ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಸರ್, ಪಿಕಪ್ ಒಂದು ಗಾಡಿ ಕಳ್ಸಿರಲ್ಲ, ಮಹೇಂದ್ರ.
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್, ಅದು ಮಾಡಲ್ ಇಪ್ಪತ್ತೊಂದು.
ಓನರ್ಶಿಪ್ ಎಷ್ಟಿದೆ ನನ್ನ ಗಾಡಿ?
Single owner sir.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಸರ್, ಹೌದು ಸರ್, ರನ್ನಿಂಗ್ ಇದೆ ಅದು. Insurance fresh.
Fresh ಆಗಿ ಮಾಡಿಸ್ಕೊಡ್ತೀರಾ?
ಹೌದು ಸರ್.
ಹ್ಞೂ, ಲೋನ್ ಐತೆ ಸರ್ ಗಾಡಿ ಮೇಲೆ?
ಗಾಡಿ ಮೇಲೆ ಲೋನ್ ಏನಿಲ್ಲ ಸರ್, ಬೇಕು ಅಂದ್ರೆ ಕೊಡಿಸ್ತೀನಿ.
ಲೋನ್ ಆಪ್ಷನ್ ಐತೆ ಗಾಡಿಗೆ?
ಹೌದು ಸರ್.
ಯಾವ ಸರ್ ಪಿಕಪ್ ಅಲ್ಲಿ ಗಾಡಿ?
ಇದು ಒನ್ ಪಾಯಿಂಟ್ ಸೆವೆನ್ ಸರ್ ಇದು.
ಎಕ್ಸ್ಟ್ರಾ ಲಾಂಗ್ ಬರ್ತದಲ್ಲ ಗಾಡಿನ?
ಹೌದು ಸರ್.
ಎಕ್ಸ್ಟ್ರಾ ಲಾಂಗ್. ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಏನು ಸರ್?
ರನ್ನಿಂಗ್ ಗಾಡಿ ಓಡಿರೋದು?
ಗಾಡಿ ರನ್ನಿಂಗಾ?
ಹಾಂ.
ಅರವತ್ತು ಸಾವಿರ ಓಡಿದೆ ಸರ್ ಅದು.
ಅಷ್ಟೇನ ಓಡಿರೋದು?
ಹೌದು sir, genuine running.
Tyre condition?
Sir, tyre hundred percent ಇದೆ ಸರ್, ಹೊಸದು ಹಾಕಿರೋದು ಮೊನ್ನೆ ಇನ್ನು.
ಮೊನ್ನೆ ಹಾಕ್ಸಿದ್ರೆ?
ಹೌದು ಸರ್.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದ್ದಾರೆ ಬಾಡಿ?
ಹ್ಞೂ ಸರ್, ಚೆನ್ನಾಗಿದೆ ಅದು.
ಸರ್, ಮೈಲೇಜ್ ಎಷ್ಟು ಬರ್ತದೆ ಗಾಡಿ?
ಸರ್, ಮೈಲೇಜ್ ಹದಿನಾಲ್ಕು.
ನಾಲ್ಕು.
ಹೌದು ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ನನ್ನ ಗಾಡಿ ಒಳಗಡೆ?
ಇಲ್ಲ ಸರ್, ಮಾಮೂಲಿ ಇನ್ಬಿಲ್ಟ್ ಸಿಸ್ಟಮ್ ಒಂದಿದೆ ಅಷ್ಟೇ.
ಅಲ್ಲೇ ಕಂಪ್ನಿಯಿಂದ ಬಂದಿರೋದಾ?
ಹೌದು ಸರ್.
ಲೊಕೇಶನ್ ಸರ್ ಗಾಡಿ ಇರೋದು?
ಸರ್, ಲೊಕೇಶನ್ನು ಇದು ಚಿಕ್ಕಮಂಗ್ಳೂರಲ್ಲೇ ಇದೆ ಸರ್ ಗಾಡಿ.
ಚಿಕ್ಕಮಗಳೂರು?
ಹೌದು ಸರ್.
ಅಲ್ಲಿ ಲೋಕಲ್ ಏನು?
ಹೌದು ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ಇದು ಎಂಟೂವರೆ.
ಎಂಟೂವರೆ.
ಹೌದು.
ಲೋನ್ ಎಷ್ಟಾಗ್ತದೆ ಗಾಡಿದು?
ಒಂದು ಆರು, ಆರೂವರೆ, ಆರು ಏಳು ಲಕ್ಷ ತನಕ ಲೋನ್ ಆಗುತ್ತೆ ಸರ್ ಇದು.
ಒಂದು ಏಳು ಲಕ್ಷ ಲೋನ್ ಮಾಡಿಸ್ಕೊಡ್ತೀರಾ?
ಹೌದು ಸರ್.
ಆಲ್ ಓವರ್ ಕರ್ನಾಟಕ ಐತ್ರಲ್ಲ ಲೋನ್ ಆಪ್ಷನ್ ಇದು?
ಹೌದು sir, all over Karnataka loan ಕೊಡ್ತೀವಿ.
ಎಷ್ಟು, ಎಂಟೂವರೆ ಹೇಳ್ತಿದ್ರಾ?
ಹೌದು ಸರ್.
ಬಂದರೆ ಸಣ್ಣ ಪುಟ್ಟ ನೆಗೋಷಿಯಬಲ್ ಆಗುತ್ತೆ.
ಸಣ್ಣ ಪುಟ್ಟ ಹೆಚ್ಚು ಕಮ್ಮಿ ಬಂದರೆ. ಅದಕ್ಕೆ ಇನ್ನು ಇನ್ನೊಂದು ಕೆಲವ್ರು ಏನು ಮಾಡ್ತಾರೆ, ಫೋನಲ್ಲೇ ವ್ಯವಹಾರ ಮಾಡ್ತಾರೆ.
ಹೌದೌದು.
ಅಂಥವ್ರಿಗೆ ಇದೆ ಫೈನಲ್.
ಓಕೆ.
ಹ್ಞೂ ಓಕೆ ಸರ್.
ನಮ್ಮ ಕಡೆ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹೌದು sir.
Thank you.
Okay okay.